ಸುಮಾರು 2 ವರ್ಷಗಳ ಹಿಂದೆ SDPI ಮತ್ತು PFI ಮತಾಂಧ ಸಂಘಟನೆಗಳಿಂದ ಹತ್ಯೆಯಾಗಿರ್ತಕ್ಕಂಥ ಪ್ರವೀಣ್ ಪೂಜಾರಿ ಅವರ ಆ ಹತ್ಯೆಯ ಪ್ರಮುಖ ಆರೋಪಿ ಮುಸ್ತಾಫಾ ಪೈಚಾರ ಅನ್ನತಕ್ಕಂಥ ವ್ಯಕ್ತಿಯನ್ನ ಇವತ್ತು NIA ತನಿಖಾ ಸಂಸ್ಥೆ ಬಂಧಿಸಿದೆ. ನಾನು ಪ್ರಥಮವಾಗಿ NIA ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿವಸಗಳಲ್ಲಿ ಈ ರೀತಿಯ ಘಟನೆಗಳು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಆಗಬಾರದು. ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡತಕ್ಕಂತಹ ಮತ್ತು ವಿಕೃತ ಮನೋಭಾವದ ಮುಖಾಂತರ ಭಯೋತ್ಪಾದನೆಯ ಕೃತ್ಯವನ್ನ ಮಾಡಿರತಕ್ಕಂತಹ ಈ ಹತ್ಯೆಯ ಹಿಂದೆ ಇರತಕ್ಕಂತಹ ಆರೋಪಿಗಳಿಗೆ ಮರಣದಂಡನೆಯನ್ನ ವಿಧಿಸಬೇಕು ಮತ್ತು ಉಳಿದಿರತಕ್ಕಂತಹ ಆರೋಪಿಗಳನ್ನ ಕೂಡ ತಕ್ಷಣ ಬಂಧಿಸಬೇಕು ಅನ್ನತಕ್ಕಂತಹ ಆಗ್ರಹವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ NIA ತನಿಖಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.